Hello, welcome to Civil Simplified. ಇವತ್ತು NPS Vatsalya Scheme ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಸೊ ನೀವು ನೋಡ್ಬೋದು, ಈ ಒಂದು ತಮ್ನೇಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, this scheme is for students, for minors who are below 18 years. And ಇದು ಇರುವಂಥದ್ದು it is for the financial ಸೆಕ್ಯೂರಿಟಿಗೋಸ್ಕರ ಮಕ್ಕಳಿಗಾಗಿ ಡಿಸೈನ್ ಮಾಡಿರುವಂಥ ಸ್ಕೀಮ್ ಇದಾಗಿದೆ. ಸೊ ಯಾವುದೆಲ್ಲ ರೆಗ್ಯುಲೇಟರಿ ಬಾಡಿ ಇದೆ, ಏನೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಹೆಂಗೆಲ್ಲ ನಮ್ಮ ಅಂದರೆ ಮೈನರ್ಸ್ಗೆ ಹೆಲ್ಪ್ ಮಾಡುತ್ತೆ ಅಂತ ನಾವು ನೋಡೋಣ. Coming to the context, the Pension Fund Regulatory and Development Authority (PFRDA) has issued NPS Vatsalya Scheme Guidelines 2025. ಹಾಗಾದರೆ ಇದರ ರೆಗ್ಯುಲೇಟರಿ ಬಾಡಿ ಯಾವುದು ಅಂತ ನಾವು ನೋಡಿದ್ವಿ. It is Pension Fund Regulatory and Development Authority, PFRDA ಅನ್ನುವಂಥದ್ದು. It has issued regulatory guidelines 2025 ಅಲ್ಲಿ ಶುರುವಾದಂಥ NPS Vatsalya ಸ್ಕೀಮ್ನ ಗೈಡ್ಲೈನ್ಸ್ನ ಈಗ ಬಿಟ್ಟಿದ್ದಾರೆ. ಸೊ ಇದರ ನೇಚರ್ ಅಂತ ನೋಡಿದ್ರೆ, it is contributory savings and long term financial security scheme, so designed exclusively for minors. So ಒಂದು ಲಾಂಗ್ ಟರ್ಮ್ ಫಿನಾನ್ಷಿಯಲ್ ಸೆಕ್ಯೂರಿಟಿಗೋಸ್ಕರ ಮುಂದಾಲೋಚನೆ ಇಟ್ಕೊಂಡು ಡಿಸೈನ್ ಮಾಡಿರುವಂಥ ಸ್ಕೀಮ್ ಇದಾಗಿರುತ್ತೆ. ಆ್ಯಂಡ್ ಮೈನರ್ಸ್ ಅಂತ ಅಂದರೆ ನಿಮಗೆ ಗೊತ್ತು, are less than 18 years of age. So it also aims to inculcate early retirement planning. So ಮಕ್ಕಳಲ್ಲಿ ಒಂದು ಅರ್ಲಿ ರಿಟೈರ್ಮೆಂಟ್ ಪ್ಲಾನಿಂಗ್ನ ಮುಂದಾಲೋಚನೆ ಇಟ್ಕೊಂಡು ಡಿಸೈನ್ ಮಾಡಿರುವಂಥ ಒಂದು ಸ್ಕೀಮ್ ಇದಾಗಿದೆ. And coming to regulatory authority, ನಾನು ಆವಾಗಲೇ ಹೇಳಿದೆ, it is PFRDA, and it is also regulated and administered under the National Pension Scheme NPS framework. So NPS Vatsalya ಸ್ಕೀಮಲ್ಲಿ NPS stands for National Pension Scheme. So ಇದನ್ನ ಎಂಟೈರ್ ಸಿಸ್ಟಮ್ನ ರೆಗ್ಯುಲೇಟ್ ಹಾಗೂ ಅಡ್ಮಿನಿಸ್ಟ್ರೇಟ್ ಮಾಡ್ತಿರುವಂಥದ್ದು it is under NPS framework. Eligibility ಅಂತ ನೋಡಿದ್ರೆ, it is open to all Indian citizens, including NRI, non resident Indians, as well as OCI. And age ಅಂತ ನೋಡಿದ್ರೆ, it is below 18 years of age. Account operation ಅಂತ ನೋಡಿದ್ರೆ, account has to be open in the name of minor. ಯಾರು ಮೈನರ್ ಇದ್ದಾರೋ ಅವ್ರ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಮಾಡಬೇಕಾಗುತ್ತೆ. ಬಟ್ ಆಪರೇಷನ್ ಅಂತ ನೋಡಿದ್ರೆ, operated by the guardian until the minor attains majority. So majority ಅಂತಂದರೆ ಮೋರ್ ದೆನ್ 18 ಇಯರ್ಸ್ ಆಗೋ ತನಕ the entire account is operated by their guardian, but account should be in the name of minor. Contribution ಅಂತ ನೋಡಿದ್ರೆ, ಮಿನಿಮಮ್ ಇನಿಷಿಯಲ್ ಕಾಂಟ್ರಿಬ್ಯೂಷನ್ ಇರುವಂಥದ್ದು it is ₹250, and minimum annual contribution ಸಹ ಇರುವಂಥದ್ದು it is ₹250 ಇದೆ. ಆ್ಯಂಡ್ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ಗೆ there is no upper limit, so ಎಷ್ಟಾದರೂ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ, this contribution can also be gifted by relatives and friends. Relatives ಹಾಗೂ ಫ್ರೆಂಡ್ಸು ಸಹ ಈ ಒಂದು ಕಾಂಟ್ರಿಬ್ಯೂಷನ್ನ ಮಾಡ್ಬೋದು.
Coming to partial withdrawal. So okay, ಅಕೌಂಟ್ಗೆ ನಾವು ಅಮೌಂಟು ಟ್ರಾನ್ಸ್ಫರ್ ಮಾಡ್ತೀವಿ, ಅದನ್ನು ಒಂದು ಗ್ರೋತ್ ಆಗೋದಕ್ಕೆ ಬಿಡ್ತೀವಿ. But when it comes to withdrawal ಏನೆಲ್ಲ ರೆಸ್ಟ್ರಿಕ್ಷನ್ಸ್ ಇದೆ ಅಂತ ನಾವು ನೋಡೋಣ. So the partial withdrawal is allowed only after 3 years of account opening. So 3 ವರ್ಷಗಳಾದಮೇಲೆ ಮಾತ್ರ ಒಂದು ಪಾರ್ಷಿಯಲ್ ವಿಡ್ರಾವಲ್ ಮಾಡ್ಬೋದು. ಅದು it is only permitted for specific purposes. ಏನೆಲ್ಲ ಅಂತಂದರೆ, one is for education, second is medical treatment as well as disability. So ಈ ಒಂದು ಮೂರು ಕಂಡೀಷನ್ಗೆ ಮಾತ್ರನೇ they are allowed to withdraw partial amount. So limit ಇರುವಂಥದ್ದು up to 25% of own contribution. So ಇಷ್ಟೇ ಇದ್ರದ್ದು ಲಿಮಿಟ್ ಇರುತ್ತೆ. ಹಾಗಾದರೆ 18 ಇಯರ್ಸ್ ಆದಮೇಲೆ ಎಕ್ಸಿಟ್ ಆಗುವಂಥ ಟೈಮ್ ಬರುತ್ತೆ. ಸೊ ಎಕ್ಸಿಟ್ ಆದಾಗ ಏನೆಲ್ಲ ಪ್ರಾವಿಷನ್ಸ್ ಇದೆ ಅಂತ ನಾವು ನೋಡೋಣ. On attaining majority, first thing is minimum 80% of the corpus must be used to purchase annuity. Annuity ಅಂತಂದರೆ ಏನಾದರೂ ಫಿಕ್ಸ್ಡ್ ಆಗಿ ಪೆನ್ಷನ್ ಬರುವಂಥದ್ದು, ಎವ್ರಿ ಮಂತ್ ರಿಟರ್ನ್ ಬರುವಂಥ ಒಂದು ಸಿಸ್ಟಮ್ನ ಅವರು they have to purchase. For example, ಬ್ಯಾಂಕಲ್ಲಿ FD ಆಗಿರ್ಬೋದು, ಏನಾದರೂ ಒಂದು 80% ಆಫ್ the amount ಅದಕ್ಕೆ ಅಂತಲೇ ಡೆಡಿಕೇಟ್ ಮಾಡಬೇಕು. And up to 20% can be withdrawn as lump sum. So 20% lump sum ಆಗಿ ವಿಡ್ರಾ ಮಾಡ್ಬೋದು ಅಂದರೆ ಲೈಕ್ ಇಮಿಡಿಯೇಟಾಗಿ ಅವರು ಫುಲ್ ಕ್ಯಾಶ್ನ ಎತ್ಕೊಬೋದು. ಇನ್ನು 80% ಅವರು ಅಲ್ಲೇ ಇಡಬೇಕು ಅಥವಾ ಏನಾದರೂ ಒಂದು ರಿಟರ್ನ್ ಬರೋ ಥರ, every month monthly return pension ಬರೋ ಥರ ಅವರು ಏನಾದರೂ ವ್ಯವಸ್ಥೆಯನ್ನು ಮಾಡ್ಕೋಬೇಕು. And if total corpus is lesser than or equal to 2.5 lakh, so ನಿಮ್ಮ ಎಂಟೈರ್ ಏನು ಕಾಂಟ್ರಿಬ್ಯೂಷನ್ ಇದೆ ಅದು if it is equal or lesser than 2.5 lakh ಆಗಿದ್ದಲ್ಲಿ, so 100% lump sum amount can be allowed, withdraw ಮಾಡೋದಕ್ಕೆ ಅಲೌ ಮಾಡ್ತಾರೆ. ಸೊ ನೀವು 2.5 ಲಕ್ಷ ಅಥವಾ 2 ಲಕ್ಷಕ್ಕಿಂತ ಕಮ್ಮಿ ಇದ್ರೆ ಎಂಟೈರ್ ಆ ದುಡ್ಡನ್ನ ನೀವು ಎತ್ಕೋಬೋದು. ಅದಕ್ಕಿಂತ ಜಾಸ್ತಿ ಇದ್ರೆ ಈ ಒಂದು 80% 20% ಸಿಸ್ಟಮ್ನ ಫಾಲೋ ಮಾಡಬೇಕಾಗುತ್ತೆ. Coming to the significance of the scheme, so ಮೊದಲನೇದು it is financial inclusion. ಯಾಕೆಂತಂದರೆ it brings children into the pension ecosystem early. So ಗೊತ್ತಿರ್ಬೋದು, ಇವಾಗ ಪೆನ್ಷನ್ ತಗೋಬೇಕು ಅಂತಂದರೆ ಈಗ 60 ಇಯರ್ಸ್ ಆಗಿರಬೇಕು ಅಥವಾ ಮೋರ್, ಅಂದರೆ ಎಲ್ಡರ್ ಏಜ್ ಆದರೆ ಮಾತ್ರ ಪೆನ್ಷನ್ಸ್ ಕೊಡ್ತಾರೆ ಸರ್ಕಾರದಿಂದ ಆಗಿರ್ಬೋದು, ಬೇರೆ ಬೇರೆ ಕಡೆ. ಬಟ್ ಈ ಒಂದು ಸಿಸ್ಟಮ್ಮು ನಮ್ಮ ದೇಶದ ಇನ್ಫ್ಲೇಷನ್ನ ಬೀಟ್ ಮಾಡೋದಕ್ಕಾಗಲಿ ಅಥವಾ ಫಿನಾನ್ಷಿಯಲ್ ಸ್ಟೆಬಿಲಿಟಿಗಾಗಿ ಸ್ಟೂಡೆಂಟ್ಸ್ಗೆ ಅರ್ಲಿ ಏಜಲ್ಲೇ ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಈ ಒಂದು ಸ್ಕೀಮ್ನ ತೊಗೊಂಬಂದಿದ್ದಾರೆ. And it also supports the vision of Viksit Bharat 2047 and a pension society. So ನಮ್ಮ ದೇಶದ ವಿಕಸಿತ್ ಭಾರತ್ 2047 ವಿಷನ್ ಏನಿದೆ, so 100 years of independence vision ಏನಿದೆ, ಸೊ ಆ ಒಂದು ವಿಷನ್ಗೆ ಮ್ಯಾಚ್ ಆಗೋ ಥರ ಈ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿನೂ ಹೊಂದಬೇಕು ಅಂತ ಮೈನರ್ಸ್ಗೆ ಈ ಒಂದು ಸ್ಕೀಮ್ನ ತೊಗೊಂಬಂದಿದ್ದಾರೆ. ಆ್ಯಂಡ್ ಇಂಟರ್ ಜನರೇಷನಲ್ ಈಕ್ವಿಟಿ ಯಾಕೆ ಅಂತಂದರೆ it also enables long term wealth creation through power of compounding. So power of compounding ಅನ್ನುವಂಥದ್ದು ಅರ್ಲಿ ಏಜಲ್ಲೇ ಸ್ಟಾರ್ಟ್ ಮಾಡಿದಷ್ಟು by the time they reach their ಏನೋ ಒಂದು ಡಿಗ್ರಿ ಲೆವೆಲ್ ಆಗಿರ್ಬೋದು ಅಥವಾ 20-25 ಏಜ್ ಅಷ್ಟೊತ್ತಿಗೆ ಅವ್ರಿಗೆ they will be able to manage their own financial expenditures. Higher ಸ್ಟಡೀಸ್ಗಾಗಲಿ ಅವ್ರಿಗೆ ಒಂದು ಒಂದು ಅಮೌಂಟ್ ಜನರೇಟ್ ಆಗಿರುತ್ತೆ, ಅವರೇ ಅದರಲ್ಲಿ ಖರ್ಚುಗಳನ್ನ ನಿಭಾಯಿಸ್ಬೋದು ಅಂತ ಒಂದು ವಿಷನ್ ಇದೆ. Coming to the third point, that is social security. ಯಾಕೆ ಅಂತಂದರೆ it provides early protection against future financial risks well before entry into work force. So ವರ್ಕ್ಗೆ ಹೋಗೋದಕ್ಕೂ ಮುಂಚೆ ಏನೆಲ್ಲ ಖರ್ಚುಗಳಿರುತ್ತೆ, ಎಜುಕೇಷನ್ ರಿಲೇಟೆಡ್ ಆಗಿರ್ಬೋದು, ವರ್ಕಿಗೆ ರಿಲೇಟೆಡ್ ಆಗಿರ್ಬೋದು, ಅದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಒಂದು ಸೋಷಿಯಲ್ ಸೆಕ್ಯೂರಿಟಿನ ಪ್ರೊವೈಡ್ ಮಾಡುವಂಥ ವಿಷನಲ್ಲಿ ಈ ಒಂದು ಸ್ಕೀಮ್ನ ಡಿಸೈನ್ ಮಾಡಿದ್ದಾರೆ. ಸೊ ಇಷ್ಟು ನಿಮಗೆ with respect to NPS Vatsalya scheme. So thank you so much.